Hi, hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಇನ್ಫಾರ್ಮೇಷನನ್ನು ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸುಮಾರು ಜನ ಮಹಿಳೆಯರು ವೆಯ್ಟ್ ಮಾಡ್ತಾನೆ ಇರ್ತೀರಾ. ಎಲ್ಲ ಒಂದು ಚಾನಲ್ನಲ್ಲೂ ನೋಡ್ತಾ ಇದ್ದೀವಿ ಮೇಡಮ್, ಸಂಕ್ರಾಂತಿ ಹಬ್ಬಕ್ಕೆ ಭರ್ಜರಿಯಾದ ಗುಡ್ ನ್ಯೂಸು, ಗೃಹಲಕ್ಷ್ಮಿ ಹಣ ಜಮಾ ಮಾಡ್ತಾರೆ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಬಟ್ ಹಣ ಮಾತ್ರ ಬಂದಿಲ್ಲ, ಏನು ಮಾಡೋದು ಅಂತ ವೆಯ್ಟ್ ಮಾಡ್ತಾ ಇರ್ತೀರ. ಅಂಥವ್ರಿಗೆ ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ಇನ್ನೂ ಗೃಹಲಕ್ಷ್ಮಿ ಹಣ ಯಾಕೆ ಬಂದಿಲ್ಲ ಅನ್ನೋದು ಆಲ್ರೆಡಿ ನಿಮಗೂ ಕೂಡ ಗೊತ್ತಿರುತ್ತೆ. ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಭಿವೃದ್ಧಿಯ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೂ ಕೂಡ ಆಕ್ಸಿಡೆಂಟ್ ಆಗಿತ್ತು, ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದರು. ಅದೃಷ್ಟವಶಾತ್ ಆ ಒಂದು ಆಕ್ಸಿಡೆಂಟಿಂದ ಅವರು ಪಾರಾಗಿರೋದೇ ಹೆಚ್ಚು. ಒಂದು ಆಕ್ಸಿಡೆಂಟಿಂದ ಆದಂತಹ ಪರಿಣಾಮ ಅವ್ರಿಗೆ ಬೆನ್ನು ಮೂಳೆ ಕೂಡ ಫ್ರ್ಯಾಕ್ಚರ್ ಆಗಿದೆ. ಈ ಒಂದು ಟೈಮಲ್ಲೇ ನಮಗೆ ಗೃಹಲಕ್ಷ್ಮಿ ಹಣ ಕೂಡ ಬಿಡುಗಡೆ ಆಗಬೇಕಾಗಿತ್ತು. ಎಷ್ಟೋ ಜನ ಅವರು ಹುಷಾರಾಗಿ ಬಂದರೆ ಸಾಕಪ್ಪ ಅಂತ ಪ್ರೇಯರ್ ಕೂಡ ಮಾಡ್ತಾ ಇರ್ತಾರೆ. ಎಷ್ಟೋ ಒಂದು ಬಡ ಕುಟುಂಬಗಳಿಗೂ ಕೂಡ ಈ ಒಂದು ಗೃಹಲಕ್ಷ್ಮಿಯ 2-2 ಸಾವಿರ ರೂಪಾಯಿ ಹಣ ಜಮಾ ಆಗ್ತಾ ಇರೋದು ಎಷ್ಟೋ ಒಂದು ಆರ್ಥಿಕ ಸಮಸ್ಯೆಯನ್ನು ನಿವಾರಿಸೋದಕ್ಕೂ ಕೂಡ ಕಾಯ್ತಾ ಇರ್ತಾರೆ, ಈ ಒಂದು ಅಮೌಂಟ್ ಬರುತ್ತೆ ಬರುತ್ತೆ ಅಂತ. ಬಟ್ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಅಪಘಾತ ಆದ ಹಿನ್ನೆಲೆಯಲ್ಲೂ ಕೂಡ ಡಿಲೇ ಆಗಿದೆ. ಎಷ್ಟೋ ಜನ ಕೂಡ ಕಾತುರದಿಂದ ಕಾಯ್ತಾ ಇರ್ತೀರಾ, ಇನ್ನೂ ಬಂದಿಲ್ವಲ್ಲ ಅಮೌಂಟು, ಯಾವಾಗ ಯಾವಾಗ ಅಂತ. ಅಲ್ಲದೆ ಈ ಥರ ಬೇರೆ ಅಪಘಾತ ಬೇರೆ ಆಗೋಗಿದೆ, ಏನು ಮಾಡೋದು ಅಂತ ಕೂಡ ಕೆಲವ್ರಿಗೆ ಬೇಸರ ಕೂಡ ಇರುತ್ತೆ. ಸೊ ಸರ್ಕಾರ ಮಾಡುವಂಥ ಎಲ್ಲ ಕಾರ್ಯಗಳನ್ನು ಮಾಡೇ ಮಾಡುತ್ತೆ. ನಮ್ಮ ಗೃಹಲಕ್ಷ್ಮಿಯರ ಖಾತೆಗೆ ಜಮಾ ಮಾಡಬೇಕಾಗಿದ್ದಂಥ 2-2 ಸಾವಿರ ರೂಪಾಯಿ ಹಣವನ್ನು ಕೂಡ ಜಮಾ ಮಾಡೋ ಕಾರ್ಯದಲ್ಲೂ ಕೂಡ ತೊಡಗಿದ್ದಾರೆ. ಈ ಒಂದು ಗೃಹಲಕ್ಷ್ಮಿ 2-2 ಸಾವಿರ ರೂಪಾಯಿ ಹಣವನ್ನು ಕೂಡ ಜಮಾ ಮಾಡ್ತೀವಿ ಅಂತ ಮಾಧ್ಯಮಗಳ ಮೂಲಕ ಕೂಡ ವರದಿ ಮಾಡಿದ್ದಾರೆ. ಬಟ್ ಆದರೂ ಕೆಲವ್ರಿಗೆ ಕ್ಯೂರಿಯಾಸಿಟಿ ಅಲ್ವಾ, ನಮಗೆ ಗೃಹಲಕ್ಷ್ಮಿ ಹಣ ಬರಬೇಕಾಗಿತ್ತು, ಆಲ್ರೆಡಿ ಸಂಕ್ರಾಂತಿಯಿಂದನೇ ಜಮಾ ಮಾಡ್ತೀವಿ ಅಂತ ಹೇಳಿದರು, ಬಟ್ ಇನ್ನೂ ಬಂದಿಲ್ಲ ಅಂತ. ಸೊ ಈಗ ಒಂದು ಮಾಧ್ಯಮಗಳ ಮೂಲಕ ಕೂಡ ವರದಿಯನ್ನು ಮಾಡಿದ್ದಾರೆ. ತಿಳಿಸಿರೋ ಪ್ರಕಾರ ಕೆಲವೊಂದು ಜಿಲ್ಲೆಗಳಿಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಹಣವನ್ನು ಜಮಾ ಮಾಡ್ತಾ ಇದ್ದಾರೆ. ಸೊ ಯಾವ್ಯಾವ ಜಿಲ್ಲೆಗಳಿಗೆ ಈ ಒಂದು 2-2 ಸಾವಿರ ರೂಪಾಯಿ ಹಣವನ್ನು ಹಾಕಿದ್ದಾರೆ ಅಥವಾ ಪೆಂಡಿಂಗ್ ಇರುವಂಥ 4,000 ರೂಪಾಯಿ, ಅಂದರೆ ಈಗ ಆಲ್ರೆಡಿ 15 ಕಂತಿನ ಹಣಗಳು ಬರಬೇಕಾಗಿತ್ತು, ಕೆಲವ್ರಿಗೆ 15ನೇ ಕಂತಿನ ಹಣ ಕೂಡ ಬಂದಿಲ್ಲ. ಈಗ ಜಮಾ ಆಗಬೇಕಾಗಿರೋದು 16ನೇ ಕಂತಿನ ಹಣ. ಸೊ ಈ ಒಂದು 16ನೇ ಕಂತಿನ ಹಣದ ಜೊತೆಗೆ ಈ ಹಿಂದೆ ಬ್ಯಾಲೆನ್ಸ್ ಇರುವಂಥ 15ನೇ ಕಂತಿನ ಹಣವನ್ನು ಕೂಡ ಸೇರಿಸಿ 4,000 ರೂಪಾಯಿ ಜಮಾ ಮಾಡ್ತಾರಾ ಅಂತ ಕೆಲವರು ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಇದರ ಒಂದು ಫುಲ್ ಡೀಟೇಲ್ಸನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾವ ಯಾವ ಜಿಲ್ಲೆಗಳಿಗೆ ಈ ಒಂದು 2,000 ರೂಪಾಯಿ ಹಣವನ್ನು ಜಮಾ ಮಾಡಿದ್ದಾರೆ ಅಂತ ಫಸ್ಟು ತಿಳ್ಕೊಂಡು ಬರೋಣ. ಬಾಗಲಕೋಟೆ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಯಾದಗಿರಿ, ಹಾಗೆಯೇ ಕಲಬುರಗಿ, ವಿಜಯಪುರ, ಬೆಂಗಳೂರು ಕೇಂದ್ರ, ಬೀದರ್, ಬಳ್ಳಾರಿ ಮತ್ತು ಮಂಡ್ಯ, ಮೈಸೂರು, ಶಿವಮೊಗ್ಗ, ಹಾಗೆಯೇ ಗದಗ, ಚಿಕ್ಕಮಗಳೂರು ಮತ್ತು ಕೊಪ್ಪಳ. ಈಗ ತಿಳಿಸಿದಂತಹ ಜಿಲ್ಲೆಗಳ ಕೆಲ ಮಹಿಳೆಯರ ಖಾತೆಗೆ ಮಾತ್ರ ಹಣವನ್ನು ಜಮಾ ಮಾಡ್ತಾ ಇದ್ದಾರೆ. ಇನ್ನೂ ಒಂದಷ್ಟು 10-15 ದಿನಗಳ ಕಾಲ ಟೈಮನ್ನು ತಗೊಂಡು ಉಳಿದಂತಹ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಹಣವನ್ನು ಜಮಾ ಮಾಡ್ತೀವಿ ಅಂತ ಮಾಧ್ಯಮಗಳ ಮೂಲಕ ಕೂಡ ವರದಿಯನ್ನು ಮಾಡಿದ್ದಾರೆ. ಬಟ್ ಅವ್ರಿಗೂ ಕೂಡ ಕೆಲಸಗಳಿರುತ್ತಲ್ವ, ಆಕ್ಸಿಡೆಂಟ್ ಆಗಿರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಕೂಡ ಆಗಿರುತ್ತೆ. ಈ ಒಂದು ಹಣ ವರ್ಗಾವಣೆಯಲ್ಲೂ ಕೂಡ ಕೆಲವೊಂದು ಪ್ರಾಸೆಸ್ ಇರುತ್ತಲ್ವ, ಇವ್ರದ್ದು ಕೂಡ ಕೆಲಸಗಳಿರುತ್ತೆ. ಬಟ್ ಅವರು ಬೆಡ್ ರೆಸ್ಟಲ್ಲಿ ಇರೋದ್ರಿಂದ ಅವರು ಮಾಡಬೇಕಾಗಿರುವಂಥ ಕೆಲಸ ಕಾರ್ಯಗಳನ್ನು ಕೂಡ ಬೇರೆಯವ್ರಿಗೆ ವಹಿಸಿ ಮಾಡಿಸ್ಬೇಕಾಗಿರುತ್ತೆ. ಸೊ ಇದರಿಂದ ಕೂಡ ಟೈಮ್ ಕೂಡ ಹಿಡಿಬೋದು. ಸೊ ವೆಯ್ಟ್ ಮಾಡೋಣ, ಇನ್ನೂ 10-15 ದಿನಗಳ ಕಾಲ ಬರುತ್ತೆ, ವೆಯ್ಟ್ ಮಾಡಿ. ಎಷ್ಟೋ ಜನರ ಬ್ಯಾಂಕ್ ಖಾತೆಗೆ ಈ ತಿಂಗಳ 15ನೇ ಕಂತಿನ ಹಣ ಬರೋದಿರಲಿ, ಎಷ್ಟೋ ಒಂದು 7ರಿಂದ 8 ತಿಂಗಳ ಹಣ ಕೂಡ ಬಂದಿರೋದಿಲ್ಲ. ಅಂಥವರು ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಬ್ಯಾಂಕ್ ಖಾತೆಗೆ ನಿಮ್ಮ ಆಧಾರ್ ಕಾರ್ಡ್ ಎಲ್ಲ ಲಿಂಕ್ ಆಗಿದೆ, eKYC ಸುಮಾರು ಒಂದು ಪ್ರೋಸೆಸ್ಗಳಿರುತ್ತೆ, ಅದನ್ನೆಲ್ಲ ಮಾಡಿಸಿರೋದಿಲ್ಲ. ಹಾಗೆಯೇ ನಿಮಗೆ ಗೃಹಲಕ್ಷ್ಮಿಯ ಅರ್ಜಿಯ eKYCಯನ್ನು ಮಾಡಿಸ್ಬೇಕಾಗಿರುತ್ತೆ, ಅದನ್ನು ಕೂಡ ಮಾಡಿಸಿರೋದಿಲ್ಲ. ನಮ್ಮ ರಾಜ್ಯ ಸರ್ಕಾರ ಈ ಒಂದು ಯೋಜನೆಯನ್ನು ಜಾರಿಗೆ ಮಾಡಿದ ಮೇಲೆ ಕೆಲವೊಂದು ಅಪ್ಡೇಟ್ಗಳನ್ನು ಕೂಡ ಮಾಡಿಸೋದಕ್ಕೆ ಹೇಳಿರುತ್ತೆ, ಅದನ್ನೆಲ್ಲ ನೀವು ಮಾಡಿಸಿರೋದಿಲ್ಲ. ಸೊ ಆದಷ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಭೇಟಿ ನೀಡಿ, ಏನು ಪ್ರಾಬ್ಲಮ್ ಆಗಿದೆ, ಏನಾದ್ರು ಮಾಡಿಸ್ಬೇಕಾ ಅನ್ನೋ ಮಾಹಿತಿಯನ್ನು ತಿಳ್ಕೊಂಡು ಅದನ್ನೆಲ್ಲ ಕಂಪ್ಲೀಟಾಗಿ ಮಾಡಿಸಿ. ಇಷ್ಟೆಲ್ಲ ಮಾಡಿಸಿನೂ ಕೂಡ ನಮಗೆ ಹಣ ಬರ್ತಾ ಇಲ್ಲ, ನಮಗೆ 2-2 ಸಾವಿರ ರೂಪಾಯಿ ಹಣ ಬರ್ತಾ ಇಲ್ಲ, ಬಟ್ ಎಲ್ಲ ತಗೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಿಮ್ಮ ಪ್ರದೇಶದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಿ ಅವ್ರ ಹತ್ರ ಮಾಹಿತಿಯನ್ನು ತಿಳ್ಕೊಳ್ಳಿ. ಏನಾಗಿದೆ, ಏನಕ್ಕಾಗಿ ಬರ್ತಾ ಇಲ್ಲ ನಮಗೆ ಗೃಹಲಕ್ಷ್ಮಿ ಹಣ, ನಮಗೆ ಸುಮಾರು 7-8 ಕಂತುಗಳು ಬರಬೇಕು, ಬಂದಿಲ್ಲ, ಪೆಂಡಿಂಗ್ ಇದೆ ಅಂತ ಅವ್ರ ಹತ್ರ ಯಾಕೆ ಬರ್ತಾ ಇಲ್ಲ ಅನ್ನೋಂಥ ಮಾಹಿತಿಯನ್ನು ತಿಳ್ಕೊಂಡು ಅವರು ಕೇಳೋ ಅಂತಹ ದಾಖಲೆಗಳನ್ನು ಒದಗಿಸಿ ನೀವು ಕೂಡ ಈ ಒಂದು ಗೃಹಲಕ್ಷ್ಮಿ ಅರ್ಜಿಯನ್ನು ಅಪ್ಡೇಟ್ ಮಾಡಿಸ್ಕೊಂಡು ಹಣವನ್ನು ರಿಸೀವ್ ಮಾಡ್ಕೊಳ್ಬೋದು. ಹಾಗೆಯೇ ಈ ಒಂದು 16ನೇ ಕಂತಿನ ಹಣವನ್ನು ಕೂಡ ಅಷ್ಟೇ 2-2 ಸಾವಿರ ರೂಪಾಯಿನ ಜಮಾ ಮಾಡ್ತಾರೆ ಅಂತ ಮಾಧ್ಯಮಗಳ ಮೂಲಕ ಕೂಡ ವರದಿಯಾಗಿದೆ. 4,000 ರೂಪಾಯಿನ ಹಾಕ್ತಾ ಇಲ್ಲ. ಈಗ ಬಿಡುಗಡೆ ಆಗಬೇಕಾಗಿದ್ದಂಥ 16ನೇ ಕಂತಿನ ಹಣವನ್ನು ಅಂದರೆ 2,000 ರೂಪಾಯಿನ ಮಾತ್ರ ಹಾಕ್ತಾ ಇದ್ದಾರೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.